ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಮಡಿಕೆಕಾಯಿ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಸಿಂಪಲ್ಲಾಗಿ, ಈಸಿಯಾಗಿ ಮತ್ತು ಭಾಳ ಬೇಗನೆ ಯಾವ ರೀತಿ ಮಾಡೋದಂತ ಮತ್ತು ರುಚಿಕರವಾಗಿ ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತೇನೆ. ನೀವು ಕೂಡ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಈಗ ಮಡಿಕೆಕಾಯಿ ಪಲ್ಯ ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ ನೋಡಿರಿ. ಗ್ಯಾಸಿನ ಮೇಲೆ ಒಂದು ಬಾಳಿಗೆ ಇಟ್ಕೊಂಡು ಒಂದು 2ರಿಂದ 3 ಚಮಚ ಎಣ್ಣೆ ಹಾಕೊಂಬಿಡೋಣ. ಎಣ್ಣೆ ಸ್ವಲ್ಪ ಕಾಯಬೇಕ್ರಿ ಅದು. ಆದಷ್ಟು ಸಣ್ಣ ನೂರ್ಯಾಗ ಈ ಪಲ್ಯ ಮಾಡ್ಬೇಕಾಗತ್ತೆ. ನಾವು ಜೋರು ನೂರ್ಯಾಗ ಮಾಡಕ್ಕೆ ಹೋಗ್ಬೇಡ್ರಿ, ಹೊತ್ತೋಗೋ ಚಾನ್ಸಸ್ ಇರುತ್ತೆ ಎಲ್ಲನೂ. ಈಗ ಎಣ್ಣೆ ಕಾದ ನಂತರ ಒಂದು ಕಾಲು ಚಮಚ ಸಾಸಿವೆ ಹಾಕ್ಕೊಂಡು ನೋಡಿರಿ. ಸಾಸಿವೆ ಚಟಪಟ ಅಂತ ಸಿಡಿದ ನಂತರ ಒಂದು ಕಾಲು ಚಮಚ ಜೀರಿಗೆನೂ ಕೂಡ ಹಾಕಿದ್ನಿ. ಸಾಸಿವೆ ಮತ್ತು ಜೀರಿಗೆ ಎಣ್ಣೆ ಒಳಗೆ ಚಲೋ ಹೊತ್ತಂಗೆ ಸಿಡಿಬೇಕು ನೋಡ್ರಿ, ಅಂದ್ರೆ ಒಗ್ಗರಣೆ ರುಚಿಯಾಗಿ ಬರ್ತೈತಿ. ಈಗ ಸಾಸಿವೆ ಜೀರಿಗೆ ಚಲೋ ಹೊತ್ತಂಗೆ ಸಿಡಿದ ನಂತರ ಎಣ್ಣೆ ಒಳಗೆ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪಿ ಸುಲ್ಕೊಂಡು ಅದನ್ನ ಜಜ್ಕೊಂಡು ಇಟ್ಕೊಂಡಿದ್ನಿ, ಅದನ್ನ ಹಾಕೊಂಡು ನೋಡ್ರಿ. ಈಗ ಬೆಳ್ಳುಳ್ಳಿ ಹಾಕೊಂಡ ನಂತರ ಒಂದೇ ಸಲ ಕರಿಬೇವನ್ನು ಕೂಡ ಹಾಕೊಂಡು ನೋಡ್ರಿ. ಈಗ ಕರಿಬೇವು ಮತ್ತು ಬೆಳ್ಳುಳ್ಳಿ ನೀಟಾಗನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಈ ಪಲ್ಯಕ್ಕೆ ಬೆಳ್ಳುಳ್ಳಿ ಹೆಚ್ಚಿಗೆ ಹಾಕದಷ್ಟು ರುಚಿ ಬರ್ತೈತೆ ನೋಡ್ರಿ ಇದು. ಈಗ ನೋಡ್ರಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇವಾಗ ಈಗ ಉಳ್ಳಾಗಡ್ಡೆ ಹಾಕ್ಕೊಂತೇನೆ ನೋಡ್ರಿ. ಉಳ್ಳಾಗಡ್ಡೆನೂ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಬಿಡೋಣ. ಉಪ್ಪನ್ನು ಹಾಕಿ ನೀಟಾಗಿ ಇದನ್ನ ಫ್ರೈ ಮಾಡ್ಕೊಂಬಿಡೋಣ. ಉಳ್ಳಾಗಡ್ಡೆನ ಎಣ್ಣೆ ಒಳಗೆ ಚಲೋ ಹೊತ್ತಂಗನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಅದು, ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು. ಉಪ್ಪನ್ನು ಹಾಕಿದ್ರಿಂದ ಉಳ್ಳಾಗಡ್ಡೆ ಲಘುನ ಫ್ರೈ ಆಕೈತೆ ನೋಡ್ರಿ. ಹಿಂಗಾಗಿ ಉಳ್ಳಾಗಡ್ಡೆ ಹಾಕೋತ್ಲೇನ ನಾವು ಉಪ್ಪು ಹಾಕಿಬಿಟ್ರೆ ಲಘುನ ಫ್ರೈ ಆಗ್ಬಿಡ್ತೈತಿ. ಇವಾಗ ಟೊಮೆಟೊನ ಹಾಕೊಂಬಿಡೋಣ್ರಿ. ಈಗ ಟೊಮೆಟೊನ ಹಾಕಿದ ನಂತರ ಚಲೋ ಹೊತ್ತಂಗೆ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು. ಸಾಫ್ಟ್ ಆಗ್ಬೇಕ್ರಿ ಅದು ಟೊಮೆಟೊನು, ಅಲ್ಲಿ ತನಕನೂ ಇದನ್ನ ಫ್ರೈ ಮಾಡ್ಕೋಬೇಕಾಕೈತಿ ಸಾಫ್ಟ್ ಆಗೋ ತನಕನೂ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋಕಂತೆ ನಾನು. ಮಿಕ್ಸಿ ಜಾರ್ ಒಳಗೆ ಒಂದು 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದು ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಅದನ್ನ ಪೇಸ್ಟ್ ಮಾಡ್ಕೊಂಡಿದ್ನಿ, ಅದನ್ನು ಹಾಕೊಂಡು ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಂಡು ನಾನಿಲ್ಲಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ ನಂತರ ಚಲೋ ತನಕನ ಅದು ಫ್ರೈ ಆಗ್ಬೇಕ್ರಿ ಅದು ಹಸಿಮೆಣ್ಸಿನ್ಕಾಯಿ, ಅಲ್ಲಿ ತನಕ ನಾವು ಹುರ್ಕೋಬೇಕಾಕತ್ರಿ. ಈಗ ನೋಡಿ, ಚಲೋ ತಂಗ ಫ್ರೈ ಮಾಡ್ಕೊಂಡಿದ್ದು ಆಯ್ತವಾಗ ಈ ರೀತಿ ಎಷ್ಟು ಚಲೋ ತಂಗ ಉಳ್ಳಾಗಡ್ಡಿ, ಟೊಮೆಟೊನ, ಹಸಿಮೆಣ್ಸಿನ್ಕಾಯಿನ ನಾವು ಫ್ರೈ ಮಾಡ್ಕೊತೀವಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ನೋಡಿರಿ ಪಲ್ಯ ಇದು. ಈಗ ನೋಡಿರಿ, ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಕಾಲು ಚಮಚ ಅರಿಶಿನ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ ನಾ. ಇವಾಗ ಹಾಕಿದ ನಂತರ ಚಲೋ ಹೊತ್ತಂಗೆ ಒಮ್ಮೆ ಫ್ರೈ ಮಾಡ್ಕೊಂಬಿಡೋಣ್ರಿ. ಯಾಕಂದ್ರೆ ಹಸಿ ಸ್ಮೆಲ್ ಹೋಗ್ಬೇಕದು ಅರ್ಶಿನದ್ದು, ಹಿಂಗಾಗಿ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿರಿ, ಅದನ್ನೂ ಕೂಡ ಫ್ರೈ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಶೇಂಗಾ ಕಾಳು ಹಾಕೋಣ. ಈ ರೀತಿ ಶೇಂಗಾ ಕಾಳನ್ನು ನಾನು ಮೊದಲೇಕನ ನೀರೊಳಗೆ ನೆನೆ ಹಾಕಿ ರೆಡಿ ಮಾಡ್ಕೊಂಡಿದ್ದು ನೋಡಿರಿ. ಇವನ್ನ ಒಣ ಒಲ್ಲಿವು, ಹಸಿವ ಇವು. ನೀರೊಳಗೆ ನೆನೆ ಹಾಕ್ಕೊಂಡು ನಾನು ಮೊದಲು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ನಿ. ಈಗ ಅವನ್ನ ಹಾಕ್ಕೊಂತೇನೆ ನೋಡಿರಿ. ಒಂದು 4 ಚಮಚ ಇರ್ಬೋದು ರೀ ಅದು. ಈಗ ಹಸಿ ಶೇಂಗಾ ಕಾಳು ಹಾಕಿದ್ದು ನಾನು. ಹಸಿ ಶೇಂಗಾ ಕಾಳು ಹಾಕಿದ ನಂತರ ಒಂದು ಚಲೋ ಹೊತ್ತಂಗನ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕಾಕೈತಿ. ಈ ರೀತಿ ಫ್ರೈ ಮಾಡೋದ್ರಿಂದ ಒಗ್ಗರಣೆ ಒಳಗೆ ರುಚಿ ಬರುತ್ತೆ ರೀ ಅದು ಶೇಂಗಾ ಕಾಳು ತಿನ್ನೋ ಮುಂದೆ. ಈಗ ನೋಡಿರಿ, ಅದನ್ನು ಕೂಡ ಶೇಂಗಾ ಕಾಳು ಹಾಕಿದ ನಂತರ ಒಂದು ಚಲೋ ಹೊತ್ತಂಗನ ಫ್ರೈ ಮಾಡ್ಕೋಬೇಕಾಕೈತಿ ಎಣ್ಣೆ ಒಳಗೆ ನಾವು.
ಈಗ ಶೇಂಗಾ ಕಾಳು ಫ್ರೈ ಮಾಡ್ಕೊಂಡಿದ್ದು ಆಯ್ತು ನೋಡಿರಿ. ಇವಾಗ ಮಡ್ಕೆ ಕಾಳು ಹಾಕ್ಕೊಂತೇನೆ ನೋಡಿರಿ. ಇವ ನೋಡಿರಿ ಮಡ್ಕೆ ಕಾಳು. ಇವನು ರಾತ್ರಿನ ಈ ರೀತಿ ಮುಂಜಾನೆ ನೀರಾಗ ಹಾಕಿ ರಾತ್ರಿ ನೀರು ಬಸೋದು. ಈ ರೀತಿ ನಾವು ಕಟ್ಟಿಡ್ಬೇಕು ರೀ. ಈ ರೀತಿ ಮೊಳಕೆ ಬಂದ್ಬಿಡ್ತಾವೆ ಬೆಳಗ್ಗೆ ನೀರಾಗನ. ಈ ರೀತಿ ಬಂದ ನೋಡ್ರಿ. ಇವು ಮಡಿಕೆ ಕಾಳು ರೀ. ಇವು ಒಂದು ಬಟ್ಲ ಮಡಿಕೆ ಕಾಳು ತೊಗೊಂಡೆ ನೋಡ್ರಿ. ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಪಲ್ಯ ನೋಡ್ರಿ ಇದು. ಯಾವುದೇ ಫಂಕ್ಷನ್ ಮಾಡಬೇಕಾದ್ರೂ ಈ ಒಂದು ಮಡಿಕೆ ಕಾಳಿನ ಪಲ್ಯ ಅಂಕ್ರೂ ಇದ್ದೇ ಇರ್ತೈತೆ ನೋಡ್ರಿ. ಬದ್ನಿಕಾಯಿ ಪಲ್ಯ ಮತ್ತು ಮಡಿಕೆ ಕಾಳು ಪಲ್ಯ ಎಲ್ಲ ಫಂಕ್ಷನ್ ಒಳಗೂ ಈ ಒಂದು ಪಲ್ಯ ಇರಬೇಕು ನೋಡ್ರಿ. ಉತ್ತರ ಕರ್ನಾಟಕ ಸೈಡ್ ಒಳಗೆ ಯಾವುದೇ ಫಂಕ್ಷನ್ ಮಾಡಿದ್ರೂ ಮಡಿಕೆ ಕಾಳು ಪಲ್ಯ ಮಾಡೇ ಮಾಡ್ತಾರೆ ನೋಡ್ರಿ. ಈಗ ನೋಡ್ರಿ, ಮಡಿಕೆ ಕಾಳು ಹಾಕಿದ ನಂತರ ಒಂದು ಚಲೋ ತಂಗನ ಇದನ್ನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳೋಣ್ರಿ ಎಣ್ಣೆ ಒಳಗೆ. ಈ ರೀತಿ ಒಗ್ಗರಣೆ ಜೊತೆ ಈ ರೀತಿ ಫ್ರೈ ಮಾಡೋದ್ರಿಂದ ರುಚಿ ಆಕೈತ್ರಿ ಅದು ಪಲ್ಯ ಅದು. ಈ ರೀತಿ ಒಂದು ನಿಮಿಷ ಇದೇ ರೀತಿನ ನಾವು ಒಗ್ಗರಣೆ ಜೊತೆನ ಮಡಿಕೆ ಕಾಳನ್ನು ನಾವು ಈ ರೀತಿ ನಾವು ಹುರ್ಕೋಬೇಕಾಕೈತ್ರಿ. ಈ ರೀತಿ ನೋಡ್ರಿ, ಸಣ್ಣ ನುರಿಯಾಗ ಇದೇ ರೀತಿನ ಹುರ್ಕೋಬೇಕಾಕೈತಿ. ನಾವು ಎಷ್ಟು ಸ್ವಲ್ಪ ಹುರ್ಕೊಂತೀವಲ್ಲ ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ರೀ ಇದು. ಮೊಳಕೆ ಬರೋದ್ರಿಂದ ಸ್ವಲ್ಪ ಇದು ಭಾಳ ಏನು ಟೈಮ್ ತಗೋದಿಲ್ಲ ರೀ ಇದು ಕುದಿಯಾಕ. ಈಗ ನೋಡ್ರಿ, ಹುರ್ಕೊಂಡಿದ್ದಾಯ್ತು. ಈಗ ಮಡಿಕೆ ಕಾಳು ಹಾಕಿದ ಮೇಲೆ ಈಗ ಒಂದು ನಿಮಿಷ ಈ ರೀತಿ ಹುರ್ಕೋಬೇಕಾಕೈತೆ ನಾವು. ಇವಾಗ ಹುರಿದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೋಣನ್ರಿ. ಭಾಳ ನೀರು ಹಾಕೋಕೆ ಹೋಗ್ಬಾರ್ದು ರೀ. ಒಂದು 3ರಿಂದ 4 ಚಮಚ ಅಷ್ಟೇ ನೀರು ಹಾಕೇನಿ ನೋಡ್ರಿ ನಾನು. ಭಾಳ ನೀರು ಹಾಕೋಕೆ ಹೋಗ್ಬಾರ್ದು, ಅಷ್ಟು ರುಚಿ ಬರೋದಿಲ್ಲ ರೀ ಅದು ಪಲ್ಯ ಅದು. ಯಾಕಂದ್ರೆ ಮೊಳಕೆ ಬಂದಿದ್ದರಿಂದ ಇದೇನು ಭಾಳ ಕುದಿಸೋ ಜರೂರತೆ ಇಲ್ಲ ರೀ. ಈಗ ನೋಡ್ರಿ, ಭಾಳ ನೀರು ಹಾಕಿಲ್ಲ ನಾನು. ಈಗ 3ರಿಂದ 4 ಚಮಚ ಅಷ್ಟೇ ನೀರು ಹಾಕೇನಿ. ಈಗ ನೀರು ಹಾಕಿದ ಮೇಲೆ ಒಂದು ಚಲೋ ತಂಗನ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈ ರೀತಿ ಒಗ್ಗರಣೆ ಜೊತೆ ಇದು ಮಿಕ್ಸ್ ಆಗ್ಬೇಕು ನೋಡ್ರಿ ಇದು. ಈಗ ಚಲೋ ತಂಗ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಈಗ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನ ಅದ ನೀರಾಗನ ನಾವು ಕುದಿಸ್ಕೋಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಬಂದೈತೆ ಅದು. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಬಿಡೋಣ. ಕುದಿಸ್ಕೊಂಬಿಟ್ರೆ ಇದು ರೆಡಿ ಆದಂಗೆ ಆತು ನೋಡ್ರಿ. ಇವಾಗ ಲಘುನು ರೆಡಿ ಆಕೈತೆ ರೀ ಇದು ಪಲ್ಯ. ಇದು ಭಾಳ ಏನು ಟೈಮ್ ತಗೋದಿಲ್ಲ ಇವಾಗ. ಈಗ ನೀರು ಹಾಕಿದ ಮ್ಯಾಗ ಒಂದು ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಇದನ್ನು ಉಗಾದಾಗ ಬೇಯಿಸ್ಕೊಂಬಿಡೋಣ್ರಿ ಸ್ವಲ್ಪ. ಈಗ ನೋಡ್ರಿ, ಈ ರೀತಿ ಬಂದೈತಿ ಇದು ಪಲ್ಯ. ಇದು ಮಡಿಕೆಕಾಯಿ ಪಲ್ಯ ಇದು ರೆಡಿ ಆದಂಗೆ ಆಯ್ತು ನೋಡ್ರಿ. ಇವಾಗ ಎಷ್ಟು ಸೂಪರಾಗಿರ್ತೈತಲ್ರಿ ಇದು. ಕಟಕ್ ರೊಟ್ಟಿಗೆ ಅಂಕರು ಹೇಳಿ ಮಾಡಿಸಿದಂಥ ಪಲ್ಯ ನೋಡ್ರಿ ಇದು. ಅಷ್ಟು ಹೆಲ್ದಿನೂ ಕೂಡ ಹೌದು, ಅಷ್ಟು ಟೇಸ್ಟಿನೂ ಕೂಡ ಹೌದು ಇದು. ಈ ರೀತಿ ಬಂದೈತೆ ನೋಡ್ರಿ ಮಡಿಕೆಕಾಯಿ ಪಲ್ಯ. ನೀವು ಕೂಡ ಈ ಒಂದು ರೆಸಿಪಿನ ನಾ ಯಾವ ರೀತಿ ಮಾಡೀನ ಆ ರೀತಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ ಮತ್ತು ನನ್ನೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ. ನಮಸ್ಕಾರ, ಧನ್ಯವಾದ.